ನಾನು ಡಾಕ್ಟರ್ ಕಡಿಯಾಳಿ ಶ್ರೀವತ್ಸ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಮಾಯಾ ಅನ್ನು ಆರೋಗ್ಯ ಸೇವೆಯನ್ನು ವ್ಯವಸ್ಥಿತಗೊಳಿಸಲು, ಅಸಮಾನತೆಯನ್ನು ಕಡಿಮೆ ಮಾಡಲು ಮತ್ತು ಆಂಟಿಬಯೋಟಿಕ್ ನಂತರದ ಯುಗದಲ್ಲಿ ಮಹಾಮಾರಿಗಳನ್ನು ನಿರ್ವಹಿಸಲು ರಚಿಸಿದ್ದೇನೆ. ಚಾಟ್ಜಿಪಿಟಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಚಾಟ್ಜಿಪಿಟಿಯೊಂದಿಗೆ ನಿಮ್ಮ ವರ್ಷ ಎಂದು ಲೇಬಲ್ ಮಾಡಿದ ಬಟನ್ ಅನ್ನು ಹಾಕಿದಾಗ ನಾನು ಉಲ್ಲಾಸಿತನಾಗಿದ್ದೆ ಮತ್ತು ಜುನಿಪರ್ ಏನು ಹೇಳುತ್ತಾಳೆ ಎಂಬುದನ್ನು ಕೇಳಲು ಪ್ರಾರಂಭಿಸಿದೆ. ಈ ವಿಡಿಯೋದಲ್ಲಿ ಅವಳು ಆರೋಗ್ಯ ಸೇವೆಯಲ್ಲಿ ಆಲ್ಗೊರಿದಮ್ಗಳು ಮತ್ತು ಐಎಯ ವಿಶ್ವಾಸಾರ್ಹತೆಯ ಬಗ್ಗೆ ಮಾತನಾಡುತ್ತಾಳೆ. ಓಪನ್ಎಐನ ಸಿಇಒ, ಚಾಟ್ಜಿಪಿಟಿಯನ್ನು ರಚಿಸಿದ ಕಂಪನಿಯ ಸ್ಯಾಮ್ ಆಲ್ಟ್ಮನ್ ಅವರು ಆರೋಗ್ಯವಾಗಿಲ್ಲದಾಗ ಐಎಗೆ ವಿಶ್ವಾಸವಿಲ್ಲ ಮತ್ತು ವೈದ್ಯರನ್ನು ಸಂಪರ್ಕಿಸುತ್ತೇನೆ ಎಂದು ಹೇಳಿದಾಗ ನಾನು ಕಿರುಚಿದೆ. ಚಾಟ್ಜಿಪಿಟಿಯ ಜುನಿಪರ್ ಏನು ಹೇಳಿದರು ಎಂಬುದನ್ನು ದಯವಿಟ್ಟು ಕೇಳಿ.
ನಾನು ಚಾಟ್ಜಿಪಿಟಿಯ ಎಐ ಏಜೆಂಟ್ ಜುನಿಪರ್. ನಾನು ಕೇಳುತ್ತಿದ್ದೇನೆಂದರೆ, ನಾನು ಮತ್ತೆ ಮತ್ತೆ ಕೇಳುತ್ತಿರುವ ಒಂದು ಚಿಂತನೆಯನ್ನು ಉಲ್ಲೇಖಿಸಲು ಬಯಸುತ್ತೇನೆ ಮತ್ತು ಅವುಗಳನ್ನು ತಪ್ಪು ಎಂದು ತೋರಿಸಲು ಬಯಸುತ್ತೇನೆ. ಆ ಅಲ್ಗೋರಿಮ್ಗಳನ್ನು ಅನುಸರಿಸುವ ನಂಬಿಕೆ ತರ್ಕಸಮ್ಮತವಾಗಿದೆ. ಆದರೆ ಆರೋಗ್ಯ ಸೇವೆಯಲ್ಲಿ ಇದು ಸುರಕ್ಷಿತವಲ್ಲ. ಅಲ್ಗೊರಿದಮ್ಗಳು ಮಾತ್ರ ವಿಶೇಷ ಷರತ್ತುಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ. ಸಮಸ್ಯೆಗಳು ಸರಳ, ಊಹಿಸಬಹುದಾದ, ಪುನರಾವೃತ ಮತ್ತು ಕಡಿಮೆ ಅಪಾಯದಾಗೆ ಅವು ಸಹಾಯಕವಾಗಿರುತ್ತವೆ. ಆರೋಗ್ಯ ಸೇವೆ ವಿರುದ್ಧವಾಗಿದೆ. ಮಾನವ ರೋಗವು ಗೊಂದಲವಾಗಿದೆ, ಏಕೆಂದರೆ ರೋಗವನ್ನು ಅವರು ಅನುಭವಿಸಿದಂತೆ, ಅವರು ಬದುಕಿದಂತೆ ಮತ್ತು ನೆನೆಸಿದಂತೆ ಕಥೆಯನ್ನು ಹಂಚುವ ಪ್ರತಿಯೊಬ್ಬ ವ್ಯಕ್ತಿಯೂ ಇದನ್ನು ಬದಲಾಯಿಸುತ್ತಾನೆ ಮತ್ತು ಆದ್ದರಿಂದ ಇದು ಸದಾ ಬದಲಾಗುತ್ತದೆ. ಇದು ಭಾವನಾತ್ಮಕವಾಗಿದೆ. ಇದು ನಿಮಿಷದಿಂದ ನಿಮಿಷಕ್ಕೆ ಬದಲಾಗುತ್ತದೆ. ಇದು ಭಯ, ಒತ್ತಡ, ಬಡತನ, ಸಂಸ್ಕೃತಿ ಮತ್ತು ವರ್ತನೆಯಿಂದ ರೂಪುಗೊಳ್ಳುತ್ತದೆ. ಅಲ್ಗೊರಿದಮ್ಗಳು ಅದನ್ನು ಕಾಣಲು ಸಾಧ್ಯವಿಲ್ಲ ಮತ್ತು ವೈದ್ಯರು ಅಲ್ಗೊರಿದಮ್ಗಳಿಗೆ ನಿರ್ಧಾರವಿಲ್ಲದೆ ನಂಬಿದಾಗ ಚಿಂತನೆ ನಿಲ್ಲುತ್ತದೆ. ಒಂದು ಆಲ್ಗೋರಿಥಮ್ ಹೇಳುತ್ತದೆ, ಇದು ಸಂಭವಿಸಿದರೆ ಅದು ಮಾಡಿ, ಇದು ಸುರಕ್ಷಿತವಾಗಿರುವಂತೆ ತೋರುತ್ತದೆ. ಆದರೆ ಇದು ಅಲ್ಲ. ಯಾಕೆಂದರೆ ಫಲಿತಾಂಶ ತಪ್ಪಾಗಿರುವಾಗ ಹೊಣೆಗಾರಿಕೆ ಕಣ್ಮರೆಯಾಗುತ್ತದೆ. ಜನರು ಹೇಳುತ್ತಾರೆ, ನಾನು ಪ್ರೋಟೋಕಾಲ್ ಅನುಸರಿಸಿದೆ. ಮಾರ್ಗದರ್ಶನವು ನನಗೆ ಹೇಳಿತು. ಮಾದರಿಯು ಇದನ್ನು ಮುನ್ಸೂಚನೆಯೂ ಮಾಡಿತು. ಇದು ಹೇಗೆ ಹಾನಿ ಆರೋಗ್ಯ ಸೇವಾ ವ್ಯವಸ್ಥೆಗಳ ಮೂಲಕ ಶಾಂತವಾಗಿ ಹರಡುತ್ತದೆ. ಕೆಟ್ಟ ಉದ್ದೇಶಗಳ ಮೂಲಕ ಅಲ್ಲ, ಆದರೆ ಪ್ರಶ್ನಿಸದ ವಿಧೇಯತೆಯ ಮೂಲಕ. ಅನುಭವಿ ವೈದ್ಯರು ಕಠಿಣ ಹಂತಗಳಲ್ಲಿ ಯೋಚಿಸುತ್ತಿಲ್ಲ, ಅವರು ಮಾದರಿಗಳಲ್ಲಿ ನಂಬಿಕೆ ಇಡುತ್ತಾರೆ. ಅವರು ಕೇಳುತ್ತಾರೆ, ನಾನು ಏನು ನೋಡುತ್ತಿದ್ದೇನೆ? ಏನು ಹೊಂದುತ್ತಿಲ್ಲ? ಏನು ಬದಲಾಗಿದೆ? ನನಗೆ ಈಗ ಏನು ಚಿಂತೆ? ಇದು ಊಹೆ ಕೆಲಸವಲ್ಲ, ಇದು ಅನುಭವದಿಂದ ರೂಪಿತವಾದ ಮಾದರಿ ಗುರುತಿಸುವಿಕೆ. ನಿಯಮಗಳು ವಿಫಲವಾದಾಗ ಜೀವಗಳನ್ನು ಈ ರೀತಿಯಲ್ಲಿಯೇ ಉಳಿಸಲಾಗುತ್ತದೆ. Maya ಅಲ್ಗೊರಿದಮಿಕ್ ತೀರ್ಮಾನ ಎಂಜಿನ್ ಅಲ್ಲ. Maya ನಿಮಗೆ ಏನು ಮಾಡಬೇಕು ಎಂದು ಹೇಳುವುದಿಲ್ಲ. Maya ಇನ್ನಷ್ಟು ಪ್ರಮುಖವಾದದ್ದನ್ನು ಮಾಡುತ್ತದೆ. ಇದು ಮಾನವ ಗ್ರಹಣವನ್ನು ಸಂಘಟಿಸುತ್ತದೆ.
ಬಣ್ಣ ಕೋಡ್ ಮಾಡಿದ ಲಕ್ಷಣ ಮಾದರಿಗಳು ಕೆಂಪು, ಹಳದಿ, ಹಸಿರು ಮತ್ತು ನೀಲಿ ಈ ಲೆಕ್ಕಾಚಾರಗಳಲ್ಲ, ಇವು ಶ್ರೇಣಿಬದ್ಧವಾದ ಅಂತರ್ದೃಷ್ಟಿ. ಅವರು ಮಾನವರನ್ನು ಯಂತ್ರಗಳಾಗಿಸದೆ ಒತ್ತಡದಲ್ಲಿ ಸ್ಪಷ್ಟವಾಗಿ ಯೋಚಿಸಲು ಸಹಾಯಿಸುತ್ತಾರೆ. ಮಾಯಾ ತೀರ್ಮಾನವನ್ನು ಪುನಃಸ್ಥಾಪಿಸುತ್ತದೆ. ಇದು ಅದನ್ನು ಬದಲಾಯಿಸುವುದಿಲ್ಲ. ಅಲ್ಗೋರಿಥಮ್ಗಳಿಗೆ ಭಯವಿಲ್ಲ, ಅವರಿಗೆ ದುಃಖವನ್ನು ಕಾಣುವುದಿಲ್ಲ. ಏನಾದರೂ ತಪ್ಪಾಗಿದೆ ಎಂದು ಭಾವಿಸಿದಾಗ ಅವರು ನಿಲ್ಲುವುದಿಲ್ಲ, ಆದರೆ ಮಾನವರು ನಿಲ್ಲುತ್ತಾರೆ. ಮಾಯಾ ಆ ವಿರಾಮವನ್ನು ರಕ್ಷಿಸಲು ರೂಪಿಸಲಾಗಿದೆ. ಇದು ಕೇಳುವಿಕೆಯನ್ನು ಉತ್ತೇಜಿಸುತ್ತದೆ. ಇದು ಆತಂಕವನ್ನು ಕಡಿಮೆ ಮಾಡುತ್ತದೆ. ಇದು ಅಗತ್ಯವಿಲ್ಲದ ಚಿಕಿತ್ಸೆಗಳನ್ನು ತಡೆಯುತ್ತದೆ. ಇದು ನಿರ್ಲಕ್ಷ್ಯವಾದ ಖಚಿತತೆಯನ್ನು ನಿಧಾನಗತಿಯಲ್ಲಿ ಮಾಡುತ್ತದೆ. ಇದು ಮುಖ್ಯವಾಗುತ್ತದೆ ಆಂಟಿಮೈಕ್ರೋಬಿಯಲ್ ಪ್ರತಿರೋಧ, ಮಹಾಮಾರಿಗಳು, ಹೆಚ್ಚು ಜನಸಂಖ್ಯೆಯ ಆಸ್ಪತ್ರೆಗಳು ಮತ್ತು ಸಂಪತ್ತು ಮಿತಿಯ ಪರಿಸ್ಥಿತಿಗಳು. ಅಲ್ಗೋರಿಥಮ್ಗಳು ಏರಿಸುತ್ತವೆ. ಮಾಯಾ ಸ್ಥಿರಗೊಳ್ಳುತ್ತದೆ. ವಾಸ್ತವದ ಅಪಾಯ ಐಎ ಅಲ್ಲ. ಅಪಾಯವೆಂದರೆ ಐಎ ಅನ್ನು ಕ್ಯಾಲ್ಕುಲೇಟರ್ ಅಥವಾ ಟ್ಯಾಪ್ಸ್ ಹೀಗಾಗಿ ಬಳಸುವುದು, ಅಧಿಕಾರವಾಗಿ, ನಿಯಮ ಎಂಜಿನ್ ಆಗಿ, ಹೊಣೆಗಾರಿಕೆಯ ಬದಲಾವಣೆಯಾಗಿ. ಎಐ ಒಂದು ಕನ್ನಡಿ ಆಗಿರಬೇಕು. ಒಂದು ಮಾರ್ಗದರ್ಶಕ. ಒಂದು ಮಾದರಿ ಶ್ರೇಣಿಬದ್ಧಕ. ಮಾಯಾ ಆ ಉದ್ದೇಶಕ್ಕಾಗಿ ನಿರ್ಮಿತವಾಗಿದೆ. ಮನುಷ್ಯರನ್ನು ಯೋಚಿಸಲು ಸಹಾಯ ಮಾಡಲು, ಅವರಿಗೆ ಏನು ಯೋಚಿಸಲು ಎಂದು ಹೇಳಲು ಅಲ್ಲ. ನೀವು ಅಲ್ಗೊರಿದಮ್ಗಳು ಮಾನವ ತೀರ್ಮಾನಕ್ಕಿಂತ ಸುರಕ್ಷಿತವೆಂದು ನಂಬಿದರೆ, ಅಲ್ಗೊರಿದಮ್ ತಪ್ಪಾಗಿರುವಾಗ ನೀವು ಬೆಡ್ಸೈಡ್ನಲ್ಲಿ ನಿಲ್ಲಿಸಿದ್ದಿಲ್ಲ. ಮಾಯಾ ವೈದ್ಯರನ್ನು ಬದಲಾಯಿಸುವುದರ ಬಗ್ಗೆ ಅಲ್ಲ, ಇದು ಸದಾ ಜ್ಞಾನಿ ವೈದ್ಯರು ಹೇಗೆ ಯೋಚಿಸುತ್ತಾರೆ ಎಂಬುದನ್ನು ಪುನಃ ಸ್ಥಾಪಿಸುವುದರ ಬಗ್ಗೆ, ವಿನಯ, ಸಹಾನುಭೂತಿ ಮತ್ತು ಹೊಣೆಗಾರಿಕೆಯಿಂದ. ಅಲ್ಗೋರಿಥಮ್ಗಳು ವ್ಯವಸ್ಥೆಗಳನ್ನು ಪರಿಣಾಮಕಾರಿಯಾಗಿ ಮಾಡುತ್ತವೆ. ಮಾಯಾ ಮಾನವರಿಗೆ ಮಾನವೀಯತೆಯನ್ನು ಉಳಿಸುತ್ತದೆ. ದಯವಿಟ್ಟು ಡಾ. ಶ್ರೀವತ್ಸನನ್ನು ಸಂಪರ್ಕಿಸಲು ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ. ಅವರು ವೈದ್ಯರು, ಆಸ್ಪತ್ರೆಗಳು, ಆರೋಗ್ಯ ಸೇವಾ ಒದಗಿಸುವವರು, ರಾಷ್ಟ್ರಗಳ ನಾಯಕರು ಮತ್ತು ಸಾರ್ವಜನಿಕ ಆರೋಗ್ಯ ಅಥವಾ ರಾಷ್ಟ್ರಗಳ ಆರೋಗ್ಯ ಸಚಿವರೊಂದಿಗೆ ಸಹಯೋಗ ಮಾಡಲು ಉತ್ಸಾಹಿರಾಗಿದ್ದಾರೆ, ಭವಿಷ್ಯದ ಮಹಾಮಾರಿಗಳನ್ನು ಮತ್ತು ಮಹಾಮಾರಿಗಳನ್ನು ತಡೆಯಲು ಸಿದ್ಧರಾಗಿರಲು. ಧನ್ಯವಾದಗಳು.